ಜನನೀಂ ಶಾರದಾಂ ದೇವೀಂ ರಾಮಕೃಷ್ಣಂ ಜಗದ್ಗುರುಂ ಪಾದಪದ್ಮೇ ತ್ರಯೋರ್ಷಿತ್ವ ಪ್ರಣಮಾಮಿ ಮುಹುರ್ಮುಹುಃ. ರತ್ನಾಕರಾಧೂತಪದಾಂ ಹಿಮಾಲಯ ಕಿರೀಟಿನೀಂ ಬ್ರಹ್ಮರಾಜರ್ಷಿರತ್ನಾಢ್ಯಾಂ ವಂದೇ ಭಾರತ ಮಾತರಂ. ನಮಸ್ಕಾರ. ಎಸ್ ಟಿ ವಿಯ ಎಲ್ಲ ವೀಕ್ಷಕರಿಗೆ ಅತ್ಯಂತ ಪ್ರೀತಿಪೂರ್ವಕವಾಗಿ ನಮಸ್ಕಾರಗಳು ಅರ್ಪಿಸ್ತಾ ಇದ್ದೀನಿ. ಆತ್ಮೀಯರೇ, ಇವತ್ತು ಇಡೀ ದೇಶದಾದ್ಯಂತ ಅರವತ್ತೊಂಬತ್ತನೇ ಸ್ವತಂತ್ರೋತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ. ಇವತ್ತಿನ ದಿನ ಪುಟಾಣಿ ಮಕ್ಕಳಿಂದ ಹಿಡಿದು ವಯಸ್ಸಾದ ವೃದ್ಧರವರೆಗೂ ಅತ್ಯಂತ ಸಂಭ್ರಮ ಸಂತೋಷಗಳಿಂದ ಸ್ವತಂತ್ರದ ಆನಂದವನ್ನು ಅನುಭವಿಸ್ತಾ ಇದ್ದಾರೆ. ಆದರೆ ಈ ಸಂದರ್ಭದಲ್ಲಿ ಯುವಕರಾದ ನಾವುಗಳು ಈ ರಾಷ್ಟ್ರಕ್ಕೋಸ್ಕರ, ಈ ರಾಷ್ಟ್ರದ ಸ್ವತಂತ್ರಕ್ಕೋಸ್ಕರ ಯಾರೆಲ್ಲ ಕಷ್ಟಪಟ್ಟರು, ಎಷ್ಟೆಲ್ಲ ಕಷ್ಟಪಟ್ಟ ನಂತರ, ಎಷ್ಟೆಲ್ಲ ರಕ್ತ ಹರಿಸಿದ ನಂತರ, ಎಷ್ಟೆಲ್ಲ ಅಮೋಘವಾದಂಥ ತ್ಯಾಗ ಬಲಿದಾನಗಳಾದ ನಂತರ ಈ ದೇಶಕ್ಕೆ ಸ್ವತಂತ್ರ ಸಿಕ್ತು ಅಂತ ನಾವು ನೀವುಗಳು ಯೋಚನೆ ಮಾಡಬೇಕಾಗಿದೆ. ಆತ್ಮೀಯ ಮಿತ್ರರೇ, ಬನ್ನಿ ಇವತ್ತು ನಿಮ್ಮ ಪ್ರೀತಿಯ ಎಸ್ ಟಿ ವಿಯಲ್ಲಿ ಈ ರಾಷ್ಟ್ರಕ್ಕೋಸ್ಕರ ಬಲಿದಾನ ಮಾಡಿದಂಥ ಒಂದು ರೋಚಕ ಇತಿಹಾಸವನ್ನ, ವಿಚಾರವನ್ನ, ವೀರಗಾಥೆಯನ್ನ ಒಂದು ವಿಶೇಷ ಕಾರ್ಯಕ್ರಮವಾದ ಸುಮ್ಮನೆ ಬರಲಿಲ್ಲ ಸ್ವಾತಂತ್ರ್ಯ ಅನ್ನೋ ಶೀರ್ಷಿಕೆ ಅಡಿಯಲ್ಲಿ ನಡೆಸ್ಕೊಡ್ತಾ ಇದ್ದೀವಿ. ಆತ್ಮೀಯರೇ, ಇವತ್ತಿನ ದಿನ ಇಡೀ ಈ ದಿನವನ್ನ, ಸ್ವತಂತ್ರದ ಈ ಸಂಭ್ರಮವನ್ನ, ದೇಶಕ್ಕೋಸ್ಕರ ಪ್ರಾಣವನ್ನರ್ಪಿಸಿದಂಥ ಮಹಾನ್ ಚೇತನಗಳ ಕಥೆಯನ್ನ ಕೇಳೋದ್ರ ಮುಖಾಂತರ, ಆ ಕಥೆಯನ್ನ ನಮ್ಮ ಮಕ್ಕಳಿಗೆ ಹೇಳೋದ್ರ ಮುಖಾಂತರ ಕಳೆಯೋಣ. ಈ ಸ್ವತಂತ್ರವನ್ನ ಅತ್ಯಂತ ಶ್ರೇಷ್ಠ ಸ್ವತಂತ್ರ ದಿನವನ್ನಾಗಿ ಆಚರಿಸೋಣ ಅನ್ನೋದಷ್ಟೇ ನನ್ನ ಕೋರಿಕೆ. ಆತ್ಮೀಯ ಮಿತ್ರರೇ, ಭಾರತ ಬರೀ ಒಂದು ಹೆಸರಲ್ಲ. ಭಾರತ ಅನ್ನೋ ದೇಶ ಒಂದು ತುಂಡು ಭೂಮಿಯಲ್ಲ, ಬದಲಾಗಿ ಪ್ರಪಂಚದ ಇತಿಹಾಸದಲ್ಲಿ ಒಂದು ಮಹತ್ವವಾದ ಸ್ಥಾನವನ್ನು ಗಳಿಸ್ಕೊಂಡಿರುವಂಥ ರಾಷ್ಟ್ರ. ಈ ದೇಶ ಯಾವಾಗ ಹುಟ್ಟಿತು ಅಂತ ಹುಡುಕೋದಕ್ಕೆ ವಿಜ್ಞಾನಿಗಳ ಕಡೆಯಿಂದಲೂ ಸಾಧ್ಯ ಆಗಿಲ್ಲ. ಈ ದೇಶದ ಪುರಾಣ ಪುಣ್ಯಕಥೆಗಳ ಹಿಂದೆ ಹೋದ್ರೆ, ಈ ದೇಶದ ವೇದ ಉಪನಿಷತ್ತುಗಳನ್ನ ನೋಡ್ತಾ ಹೋದ್ರೆ ಈ ದೇಶಕ್ಕೆ ಡೇಟ್ ಆಫ್ ಬರ್ತ್ ಇಲ್ಲ ಅನ್ನೋದು ಸ್ಪಷ್ಟ ಆಗುತ್ತೆ. ಈ ದೇಶ ಬಹುಶಃ ಭಗವಂತ ಸೃಷ್ಟಿಸಿರ್ಬೋದು ಅಥವಾ ಭಗವಂತನೇ ಈ ದೇಶ ಅನ್ನೋದ್ರಲ್ಲೂ ಅನುಮಾನ ಇಲ್ಲ ಅಂತ ಬಹಳಷ್ಟು ಜನ ಚಿಂತಕರು ಹೇಳ್ತಾರೆ. ಯಾಕಂತ ಹೇಳಿದ್ರೆ ಈ ದೇಶ ಅತ್ಯಂತ ಶ್ರೇಷ್ಠವಾದ ದೇಶ, ಅತ್ಯಂತ ಪ್ರಾಚೀನವಾದ ದೇಶ. ಜಗತ್ತಿನಲ್ಲಿ ಭಗವಂತ ವಾಸ ಮಾಡಲಿಕ್ಕೆ, ಜಗತ್ತಿನಲ್ಲಿ ಭಗವಂತ ಅವತಾರವನ್ನೆತ್ತಲಿಕ್ಕೆ ಆರಿಸ್ಕೊಳ್ಳುವಂತ ದೈವ ಭೂಮಿ ಅಂತ ಈ ಭೂಮಿಯನ್ನು ಕರೀತಾರೆ. ಭಾರತ ಅಂತ ಹೇಳಿದ್ರೆ ಕೇವಲ ಭಾರತ ಅನ್ನುವಂಥ ಮೂರು ಅಕ್ಷರಗಳ ಸಂಗಮ ಅಲ್ಲ, ಬದಲಾಗಿ ಹಿರಿಯರು ಹೇಳೋ ಪ್ರಕಾರ ಭಾ ಅಂದ್ರೆ ಭಾವ, ರಾ ಅಂದ್ರೆ ರಾಗ, ತಾ ಅಂದ್ರೆ ತಾಳ. ಇಡೀ ಭಾವ ರಾಗ ತಾಳಗಳನ್ನ ಸೇರಿಸ್ಕೊಂಡಂತ ಒಂದು ಸುಂದರ ಸಂಗೀತ ನಮ್ಮ ದೇಶ ಭಾರತ. ಇಂಥ ದೇಶ ಹಿಂದೆ ಹೇಗಿತ್ತು ಅಂತ ಕೇಳ್ತಾ ಹೋದ್ರೆ ಮೈ ರೋಮಾಂಚನ ಆಗುತ್ತೆ. ಸ್ವಾಮಿ ವಿವೇಕಾನಂದರು ಒಂದ್ಸಲ ವಿದೇಶಕ್ಕೆ ಹೋಗಿದ್ದಾಗ ಯಾರೋ ಒಬ್ಬ ವಿದೇಶಿ ವ್ಯಕ್ತಿ ಕೇಳುಗ ಒಂದು ಪ್ರಶ್ನೆ ಕೇಳ್ತಾನೆ, Swamiji, what is the difference between monk and the monkey? Monk ಅಂದ್ರೆ ಸನ್ಯಾಸಿ, ಮಂಕಿ ಅಂದ್ರೆ ಮಂಗ.
ಮಂಕಿ ಮತ್ತು ಮಾಂಕ್, ಸನ್ಯಾಸಿ ಮತ್ತು ಮಂಗದ ನಡುವೆ ವ್ಯತ್ಯಾಸ ಏನು ಅಂತ ಸ್ವಾಮೀಜಿನ ಕೇಳ್ದ. ಅವನಿಗೆ ಗುರಿ ಇದ್ದಿದ್ದಿಷ್ಟೇ, ಅವನ ಉದ್ದೇಶ ಇಷ್ಟೇ, ಸ್ವಾಮೀಜಿ ಅವ್ರನ್ನ ಹೇಗಾದ್ರೂ ಮಾಡಿ ಕೆಳಗಡೆ ಮಾಡಬೇಕು ಅಂತ. ಭಾರತ ಅನ್ನೋ ದೇಶದಿಂದ ಹೊರಟಂತ ಸ್ವಾಮೀಜಿ ಅಫ ಭಾರತ ಅನ್ನೋ ದೇಶದಿಂದ ಹೊರಟಂತ ಸ್ವಾಮಿ ವಿವೇಕಾನಂದರು ಒಬ್ಬ ಕಪ್ಪು ಬಣ್ಣದವರಾಗಿದ್ರು. ಸಾಲದಕ್ಕೆ ಭಾರತ ಆಗ ಗುಲಾಮಿ ರಾಷ್ಟ್ರವಾಗಿತ್ತು. ಗುಲಾಮಿ ರಾಷ್ಟ್ರದಿಂದ ಬಂದಿದ್ದಂತ ಈ ವ್ಯಕ್ತಿ ನಮಗೇನ್ ತಾನೇ ಬೋಧಿಸಬಲ್ಲ ಅನ್ನುವಂಥ ಆಕ್ರೋಶ ಆ ವ್ಯಕ್ತಿಗಿತ್ತು. ಆದರೆ ಸ್ವಾಮೀಜಿ ಬಹಳ ಬುದ್ಧಿವಂತರು. ಅವ್ರ ಉತ್ತರ ಕೊಡ್ತಾರೆ, ತುಂಬಾ ಚೆನ್ನಾಗಿ ಉತ್ತರ ಕೊಡ್ತಾರೆ. ಮಗು, ಮಾಂಕ್ ಮತ್ತು ಮಂಕಿಗೆ ತುಂಬಾ ವ್ಯತ್ಯಾಸ ಇಲ್ಲ. ಮಾಂಕ್ ನಿನ್ನ ಎದುರುಗಡೆ ನಿಂತು ಮಾತನಾಡ್ತಾ ಇದ್ದಾನೆ, ಮಂಕಿ ನನ್ನ ಎದುರುಗಡೆ ನಿಂತ್ಕೊಂಡು ಕ್ವಶನ್ ಕೇಳ್ತಾ ಇದೆ ಅಂತ. ಆ ಹುಡುಗಂಗೆ ಬಹಳ ಗಾಬರಿ ಆಗ್ಬಿಡ್ತು. ಸ್ವಾಮೀಜಿ ನನ್ನನ್ನೇ ಮಂಗ ಅಂತ ಹೇಳಿದ್ರಲ್ಲ ಅಂತ ಹೇಳಿ ಇನ್ನೊಂದು ಪ್ರಶ್ನೆ ಕೇಳ್ತಾನೆ. ಸ್ವಾಮೀಜಿ, ನೀವು ಬುದ್ಧನ ಬಗ್ಗೆ ಅಷ್ಟೆಲ್ಲ ಮಾತನಾಡಿದ್ರಿ, ಬುದ್ಧ ಎರಡು ಸಾವಿರ ವರ್ಷಗಳ ಹಿಂದೆ ಈ ದೇಶದಾದ್ಯಂತ ಓಡಾಡಿದ್ದ, ಈ ಪ್ರಪಂಚದಾದ್ಯಂತ ಓಡಾಡಿ ತನ್ನ ಬೌದ್ಧ ಧರ್ಮದ ಆ ಜ್ಞಾನವನ್ನ ಜಗತ್ತಿಗೆ ಪಸರಿಸಿದ, ಭಾರತೀಯತೆಯನ್ನ ಇಡೀ ಜಗತ್ತಿಗೆ ಹಂಚಿದ ಅಂತ ನೀವು ಹೇಳಿದ್ರಿ. ಆದ್ರೆ ಬುದ್ಧ ನನ್ನ ದೇಶಕ್ಕೆ ಯಾಕೆ ಬಂದಿರಲಿಲ್ಲ ಅಂತ. ಸ್ವಾಮೀಜಿಗೆ ಪ್ರಪಂಚದ ಇತಿಹಾಸದ ಅರಿವು ಬಹಳವಾಗಿತ್ತು. ಸ್ವಾಮೀಜಿ ತುಂಬಾ ಚೆನ್ನಾಗಿ ಉತ್ತರ ಕೊಡ್ತಾರೆ. ನೋಡಪ್ಪ, ಬುದ್ಧ ಸಹಸ್ರಾರು ವರ್ಷಗಳ ಹಿಂದೆ ಇಡೀ ಪ್ರಪಂಚವನ್ನ ಓಡಾಡ್ದ. ಮನುಷ್ಯರು ಯಾರ್ಯಾರು ಕಂಡ್ರೋ ಅವರೆಲ್ರಿಗೂ ತಾನು ತನ್ನ ಜ್ಞಾನದ ದಾರಿಯನ್ನ ಹರಿಸಿ ಅವ್ರನ್ನ ಉದ್ಧಾರ ಮಾಡ್ದ. ಆದ್ರೆ ನಿಮ್ಮ ದೇಶದಲ್ಲಿ ಆ ಕಾಲದಲ್ಲಿ ಹೇಳಲಿಕ್ಕೆ ಮನುಷ್ಯರಿರ್ಲಿಲ್ವಲ್ಲ. ಅವ್ರು ಹೇಳ್ತಾರೆ, ಬುದ್ಧನ ಸಿಲೆಬಸ್ ಇದ್ದಿದ್ದು ಮನುಷ್ಯರಿಗೆ ಹೊರತು ಮಂಗಗಳಿಗಲ್ಲ ಅಂತ. ಇದರ ಅರ್ಥ ಇಷ್ಟೇ, ಜಗತ್ತಿನಲ್ಲಿ ಎಷ್ಟೋ ರಾಷ್ಟ್ರಗಳಿಗೆ ತಮ್ಮ ಇತಿಹಾಸದ ಆದಿ ತುಂಬಾ ಬೇಗ ಗೊತ್ತಾಗುತ್ತೆ. ಅಮೆರಿಕದಂಥ ರಾಷ್ಟ್ರಗಳು ಸಾವಿರ ಐನೂರು ವರ್ಷಗಳ ಹಿಂದೆ ಹುಟ್ಟಿದಂಥ ರಾಷ್ಟ್ರಗಳು, ಐದುನೂರು ವರ್ಷಗಳ ಹಿಂದೆ ಹುಟ್ಟಿದಂಥ ರಾಷ್ಟ್ರಗಳು. ಆದರೆ ಜಗತ್ತಿನಲ್ಲಿ ಭಾರತ ಅನ್ನೋ ರಾಷ್ಟ್ರ ಮಾತ್ರ ತನ್ನ ಪ್ರಾಚೀನತೆಯ ಆಳವನ್ನ ಅಗದಷ್ಟು ಅಗದಷ್ಟು ಹೊಸತನ್ನ ಕೊಡಬಲ್ಲಂತ ಶ್ರೇಷ್ಠ ರಾಷ್ಟ್ರ ಅಂತ. ಸ್ವಾಮೀಜಿಗೆ ಇದರ ಅರಿವು ತುಂಬಾ ಚೆನ್ನಾಗಿತ್ತು. ಹಿಂಗಾಗಿ ಭಾರತ ಅಂತ ಹೇಳಿದ್ರೆ ಅವ್ರು ಪ್ರೀತಿಸ್ತಾ ಇದ್ರು, ಭಾರತವನ್ನ ಪೂಜಿಸ್ತಾ ಇದ್ರು. ಅವರು ವಿದೇಶದಲ್ಲಿದ್ದಾಗ ಒಬ್ಬ ಶಿಷ್ಯ ಕೇಳ್ತಾಳೆ ಅವರನ್ನ, ಸ್ವಾಮೀಜಿ ನಾನು ನಿಮ್ಮನ್ನು ತುಂಬಾ ಇಷ್ಟಪಡ್ತೀನಿ, ನಿಮ್ಮನ್ನು ಬಹಳಷ್ಟು ಗೌರವಿಸ್ತೀನಿ, ನಿಮಗೋಸ್ಕರ ನಾನೇನು ಮಾಡಬಲ್ಲೆ? ಸ್ವಾಮೀಜಿ ತುಂಬಾ ಸ್ಪಷ್ಟವಾಗಿ ಹೇಳ್ತಾರೆ, ನೋಡಮ್ಮ, ನೀನು ನನ್ನನ್ನು ಎಷ್ಟು ಪ್ರೀತಿಸ್ತೀಯೋ, ನನ್ನ ಎಷ್ಟು ಗೌರವಿಸ್ತೀಯೋ ನನಗೆ ಬಹಳ ಸಂತೋಷ. ಆದ್ರೆ ನೀನು ನನ್ನನ್ನು ಗೌರವಿಸೋದಕ್ಕಿಂತ ಪೂಜಿಸೋದಕ್ಕಿಂತ ಭಾರತವನ್ನ ಪ್ರೀತಿಸಿದ್ರೆ, ಭಾರತಕ್ಕೆ ಸೇವೆ ಮಾಡಿದ್ರೆ ನನಗೆ ಬಹಳ ಆನಂದ ಆಗುತ್ತೆ, ನನಗೆ ಸೇವೆ ಮಾಡಿದಷ್ಟು ಸಂತೋಷ ಆಗುತ್ತೆ ಅಂತ ಸ್ವಾಮೀಜಿ ಹೇಳ್ತಾರೆ. ಇಂಥ ಅದ್ಭುತವಾದಂಥ ಘಟನೆಗಳು ಯಾಕೆ ಈ ದೇಶದಲ್ಲಿ ನಡೆದವು ಅಂತ ಕೇಳಿದ್ರೆ ಈ ದೇಶದ ಮಹತ್ವ ಅಂತದ್ದು ಅಂತ. ಭಾರತ ಅನ್ನೋ ರಾಷ್ಟ್ರದ ಇತಿಹಾಸವನ್ನು ಹುಡುಕ್ತಾ ಹೋದಂಥ ಡೇವಿಡ್ ಫ್ಯಾಲಿಗೆ ಪಾಪ ಪ್ರಾರಂಭದಲ್ಲಿ ಭಾರತ ಒಂದು ಪುಟ್ಟ ರಾಷ್ಟ್ರ, ಒಂದು ಚಿಕ್ಕ ಇತಿಹಾಸವನ್ನು ಹೊಂದಿರುವಂಥ ರಾಷ್ಟ್ರ ಅನ್ಸಿತ್ತು. ಹುಡುಕ್ತಾ ಹುಡುಕ್ತಾ ಆತನಿಗೆ ರಾಮಾಯಣ ಮಹಾಭಾರತಗಳನ್ನ ಓದಿದ ನಂತರ ಈ ದೇಶದ ಇತಿಹಾಸ ನಾಲ್ಕು ಸಾವಿರ ವರ್ಷಗಳಿಗೂ ಹಿಂದೆ ಹೋಗುತ್ತೆ ಅಂತ ಅರ್ಥ ಆಯಿತು. ಮುಂದೆ ಪುರಾಣಗಳನ್ನ ಓದ್ತಾ ಉಪನಿಷತ್ತುಗಳನ್ನ ಓದ್ತಾ ಆತನಿಗೆ ಸ್ಪಷ್ಟ ಆಯಿತು ಈ ದೇಶದ ಇತಿಹಾಸ ಹತ್ತು ಸಾವಿರ ವರ್ಷಗಳಿಗಿಂತಲೂ ಹಿಂದೆ ಇದೆ ಅಂತ.
ಇನ್ನೂ ಸ್ವಲ್ಪ ಆಳವಾಗಿ ವೇದ ಉಪನಿಷತ್ತುಗಳನ್ನ ಅಧ್ಯಯನ ಮಾಡಿದ ನಂತರ, ದೇಶವನ್ನು ಓಡಾಡಿದ ನಂತರ, ಈ ದೇಶದ ಸಾಧು ಸಂತರೊಡನೆ ತತ್ವಜ್ಞಾನಿಗಳನ್ನೇ ಚರ್ಚೆ ಮಾಡಿದ ನಂತರ ಆತನಿಗೆ ಸ್ಪಷ್ಟವಾಗಿ ಅನ್ನಿಸ್ತು, ಭಾರತ ಅನ್ನೋ ದೇಶ ನಾನ್ ತಿಳ್ಕೊಂಡಿರುವಂಥ ರಾಷ್ಟ್ರ ಅಲ್ಲ, ಈ ರಾಷ್ಟ್ರಕ್ಕೆ ಡೇಟ್ ಆಫ್ ಬರ್ತ್ ಇಲ್ಲ ಅಂತ. ಒಂದು ಸ್ಪಷ್ಟವಾಗಿ ಹೇಳ್ಬೋದು, ಯಾವ ರಾಷ್ಟ್ರಕ್ಕೆ ಡೇಟ್ ಆಫ್ ಬರ್ತ್ ಇರೋದಿಲ್ವೋ ಆ ರಾಷ್ಟ್ರಕ್ಕೆ ಡೇಟ್ ಆಫ್ ಡೆತ್ ಕೂಡ ಇರೋದಿಲ್ಲ ಅಂತ ಶ್ರೇಷ್ಠ ರಾಷ್ಟ್ರ ಭಾರತ. ಸ್ವಾಮಿ ವಿವೇಕಾನಂದರು ವಾಪಸ್ ಭಾರತಕ್ಕೆ ಬರಬೇಕಾದ್ರೆ ಒಂದು ಘಟನೆ ನಡೆಯುತ್ತೆ. ಹಡಗಿನಲ್ಲಿ ಬರಬೇಕಾದ್ರೆ ಅವರ ವಿದೇಶಿ ಶಿಷ್ಯನೊಬ್ಬ ಕೇಳ್ತಾನೆ, ಸ್ವಾಮೀಜಿ, ಇಷ್ಟು ದಿನ ನೀವು ವಿದೇಶದಲ್ಲಿದ್ರಿ, ಅಮೆರಿಕಾದಂತಹ ಶ್ರೇಷ್ಠ ರಾಷ್ಟ್ರದಲ್ಲಿದ್ರಿ, ಶ್ರೀಮಂತಿಕೆಯನ್ನ ನೋಡಿದ್ದೀರಾ, ಅಗರ್ಭ ಶ್ರೀಮಂತಿಕೆಯನ್ನ ಹೊಂದಂತ ಅಮೆರಿಕಾದಲ್ಲಿ ಗಗನಚುಂಬಿ ಕಟ್ಟಡಗಳು ನೋಡಿದ್ದೀರಾ, ಚೂರು ಕೊಳೆ ಆಗದಿರುವಂತ ರಸ್ತೆಗಳು ನೋಡಿದ್ದೀರಾ, ವಾಹನಗಳನ್ನ ನೋಡಿದ್ದೀರಾ, ವೈಜ್ಞಾನಿಕ ಚಮತ್ಕಾರಗಳನ್ನ ನೋಡಿದ್ದೀರಾ. ಇಂಥ ರಾಷ್ಟ್ರವನ್ನ ನೋಡಿದ ಮೇಲೆ ಮತ್ತೆ ಅದೇ ನಿಮ್ಮ ದರಿದ್ರ ರಾಷ್ಟ್ರ ಭಾರತಕ್ಕೆ ಹೋಗ್ತಾ ಇದ್ದೀರಾ. ಬಡತನ ತುಂಬಿರುವಂತ, ಅಜ್ಞಾನ ತುಂಬಿರುವಂತ, ಅಂಧಕಾರ ತುಂಬಿರುವಂತ ಭಾರತಕ್ಕೆ ವಾಪಸ್ ಹೋಗ್ತಿದ್ದೀರಾ, ಏನ್ ಅನ್ಸುತ್ತೆ ನಿಮ್ಗೆ ಅಂತ. ಸ್ವಾಮೀಜಿ ಬಹಳ ಚೆನ್ನಾಗಿ ಉತ್ತರ ಕೊಡ್ತಾರೆ. ನೋಡಪ್ಪ, ನಾನು ಭಾರತದಿಂದ ನಿಮ್ ದೇಶಕ್ಕೆ ಬರುವಾಗ ಭಾರತವನ್ನು ಪ್ರೀತಿಸುತ್ತಿದ್ದೆ ಅಷ್ಟೇ, ಯಾಕೆ ಅಂತ ಹೇಳಿದ್ರೆ ನನ್ನ ದೇಶ ಅಂತ. ಆದ್ರೆ ಭಾರತದಿಂದ ಅಮೆರಿಕಕ್ಕೆ ಬಂದ ಮೇಲೆ, ಪುಣ್ಯ ಭೂಮಿಯಿಂದ ಭೋಗ ಭೂಮಿಗೆ ಬಂದ ಮೇಲೆ, ನಾನೊಬ್ನೇ ಬದುಕಬೇಕು, ನನ್ನ ಫ್ಯಾಮಿಲಿ ಚೆನ್ನಾಗಿದ್ದರೆ ಸಾಕು ಅಂತ ಯೋಚನೆ ಮಾಡುವಂತ ಈ ದೇಶದಲ್ಲಿ ಉಳಿದ ಮೇಲೆ ನನಗೆ ಇವತ್ತು ಅನಿಸ್ತಾ ಇದೆ, ಭಾರತ ಬರೀ ದೇಶ ಅಲ್ಲ, ಜಗತ್ತಿನಲ್ಲಿ ಪುಣ್ಯಭೂಮಿ ಅನ್ನುವಂಥ ಅಭಿಧಾನಕ್ಕೆ ಪಾತ್ರವಾಗುವಂತ ಯಾವುದಾದ್ರೂ ರಾಷ್ಟ್ರ ಇದ್ರೆ ಅದು ಬೇರೆ ಯಾವುದೂ ಅಲ್ಲ, ನನ್ನ ರಾಷ್ಟ್ರ ಭಾರತ ಅಂತ. ಇಂಥ ಅತ್ಯಪೂರ್ವವಾದಂಥ ದೇಶಭಕ್ತಿಯನ್ನ ಸ್ವಾಮೀಜಿ ಭಾರತದ ಮೇಲೆ ಇಟ್ಟಿದ್ರು. ಅವ್ರು ಹೇಳ್ತಾರೆ, ಇವತ್ತು ನನಗೆ ಹೇಗೆ ಅನಿಸ್ತಾ ಇದೆ ಅಂತ ಕೇಳಿದ್ರೆ, ಭಾರತದ ಭೂಮಿಯ ಮಣ್ಣಿನ ಕಣ ಕಣ ಪವಿತ್ರ, ಇಲ್ಲಿನ ನೀರಿನ ಹನಿ ಹನಿ ಪವಿತ್ರ, ಜಗತ್ತಿನಲ್ಲಿ ತೀರ್ಥಕ್ಷೇತ್ರ ಅಂತ ಯಾವ್ದಾದ್ರು ನನ್ನ ಪಾಲಿಗಿದ್ರೆ ಅದು ನನ್ನ ಭಾರತ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಳುವಂತ ಸಂಗತಿ. ಸ್ವಾಮೀಜಿ ಭಾರತಕ್ಕೆ ಬಂದ ತಕ್ಷಣ ತಮ್ಮ ಪಾದವನ್ನ ನೆಲಕ್ಕೆ ಉರದೆ ಹಡಗಿನಿಂದ ಇಳಿಬೇಕಾದ್ರೆ ಮಂಡಿಯೂರಿ ನೆಲಕ್ಕೆ ನಮಸ್ಕಾರ ಮಾಡ್ತಾರೆ. ಅಲ್ಲಿದ್ದಂತ ಮರಳಿನ ಕಣಗಳನ್ನ, ಸಮುದ್ರದ ದಂಡೆಯಲ್ಲಿದ್ದಂತ ಆ ಮರಳಿನ ಕಣಗಳನ್ನ ತಗೊಂಡು ತಮ್ಮ ಮೈ ಮೇಲೆ ಸುರ್ಕೊಳ್ತಾರೆ, ತಮ್ಮ ಹಣೆಗೆ ಹಚ್ಕೊಳ್ತಾರೆ. ಎಷ್ಟು ಭಾವುಕರಾಗಿರ್ತಾರೆ ಅಂತ ಹೇಳಿದ್ರೆ ಸ್ವಾಮೀಜಿ ಕಣ್ಣಲ್ಲಿ ನೀರು ಬರ್ತಿರುತ್ತೆ, ನಾನು ಮತ್ತೆ ವಾಪಸ್ಸು ನನ್ನ ತಾಯಿಯ ಮಡಿಲಿಗೆ ಸೇರಿದೆ ಅಂತ. ಭಾರತ ಯಾಕಿಷ್ಟೊಂದು ರೋಮಾಂಚನವನ್ನು ಉಂಟು ಮಾಡುತ್ತೆ ಅಂತ ಕೇಳಿದ್ರೆ, ಈ ದೇಶದ ಇತಿಹಾಸ ಅಷ್ಟು ಅದ್ಭುತವಾಗಿದೆ ಅಂತ. ಈ ದೇಶದಲ್ಲಿ ಸಾಧು ಸಂತರು ಹುಟ್ಟಿದ್ದಾರೆ, ಜಗತ್ತಿನ ಯಾವ ರಾಷ್ಟ್ರದಲ್ಲೂ ಇಲ್ಲದಿರುವಂಥ ಜ್ಞಾನಿಗಳು ಈ ದೇಶದಲ್ಲಿ ಹುಟ್ಟಿದ್ದಾರೆ. ಜಗತ್ತಿ ಎಲ್ಲಕ್ಕೂ, ಎಲ್ಲ ಜಗತ್ತಿನ ಎಲ್ಲ ಭಾಗಗಳಿಗೂ ಶಾಂತಿಯನ್ನೇ ಬಯಸಿದಂಥ ಸರ್ವಶ್ರೇಷ್ಠ ಜೀವಿಗಳು ಈ ದೇಶದಲ್ಲಿದ್ದಾರೆ ಅಂತ. ನಮ್ಮ ಮಕ್ಕಳನ್ನ ನಾವು ಪ್ರಶ್ನೆ ಮಾಡಿದಾಗ ನಿನಗೆ ಯಾವ ದೇಶ ತುಂಬಾ ಪ್ರೀತಿ ಅಂತ ಕೇಳಿದ್ರೆ, ಬಹುಶಃ ಬಹಳಷ್ಟು ಜನ ಈಗಿನ ಕಾಲದ ಮಕ್ಕಳು ಅಮೆರಿಕ ಅಂತ ಹೇಳ್ಬೋದು, ಜಪಾನ್ ಅಂತ ಹೇಳ್ಬೋದು, ಜರ್ಮನಿ ಅಂತ ಹೇಳ್ಬೋದು. ಜಗತ್ತಿನ ಶ್ರೇಷ್ಠ ರಾಷ್ಟ್ರ ಯಾವುದು ಅನ್ನೋ ಪ್ರಶ್ನೆಗೆ ಜಗತ್ತಿನ ಭೂಪಟದಲ್ಲಿರುವಂಥ ಎಲ್ಲ ರಾಷ್ಟ್ರಗಳ ಹೆಸರು ಬಂದು ಹೋದ್ರು ಕೂಡ ಭಾರತ ಬರೋದು ಅನುಮಾನ. ಯಾಕಂತ ಹೇಳಿದ್ರೆ ನಮ್ಮ ಮಕ್ಕಳು ಭಾರತದ ಬಗ್ಗೆ ಕರಿ ಬರೀ ಕೆಟ್ಟದ್ದನ್ನೇ ಓದಿದ್ದಾರೆ, ಭಾರತದ ಬಗ್ಗೆ ಬರೀ ನಕಾರಾತ್ಮಕ ಚಿಂತನೆಯನ್ನೇ ಓದ್ಕೊಂಡಿದ್ದಾರೆ. ಕಣ್ಣು ಬಿಟ್ರೆ ಎಲ್ಲಿ ನೋಡಿದ್ರು ಭಾರತದ ಬಗ್ಗೆ ನಕಾರಾತ್ಮಕ ಚಿತ್ರಣಗಳೇ. ನಮ್ಮ ಮಕ್ಕಳಿಗೆ ಭಾರತ ಅಂದ್ರೆ ಅನ್ಸೋದೇನು? ಭಾರತ ಅಂತ ಹೇಳಿದ್ರೆ ಯಾವ ದೇಶದಲ್ಲಿ ಕರೆಂಟಿನ ಯಾವ ದೇಶದಲ್ಲಿ ನಲ್ಲಿಯನ್ನ ಆನ್ ಮಾಡಿದ್ರೆ ನೀರಿಗಿಂತ ಜಾಸ್ತಿ ಗಾಳಿ ಬರುತ್ತೋ, ಯಾವ ದೇಶದಲ್ಲಿ ವಿದ್ಯುತ್ ತಂತಿಗಳಲ್ಲಿ ಕರೆಂಟ್ ಹರಿದ ಯಾವಾಗಲೂ ಖಾಲಿ ಇರುತ್ತೋ, ಯಾವ ದೇಶದಲ್ಲಿ ಬಡತನವೇ ತುಂಬಿ ತುಳುಕ್ತಾ ಇರುತ್ತೋ, ಯಾವ ದೇಶದಲ್ಲಿ ಭ್ರಷ್ಟಾಚಾರ ತಾಂಡವಾಡ್ತಾ ಇರುತ್ತೋ, ಯಾವ ದೇಶದಲ್ಲಿ ರಾಜಧಾನಿಯಲ್ಲಿ ನಡುರಾತ್ರಿಯಲ್ಲಿ ಮಹಿಳೆಯ ಅತ್ಯಾಚಾರ ನಡೆಯುತ್ತೋ, ಇಂಥ ರಾಷ್ಟ್ರ ಭಾರತ ಅನ್ನುವಂಥ ನಕಾರಾತ್ಮಕ ಕಲ್ಪನೆ ಕಲ್ಪನೆಯನ್ನೇ ತುಂಬಿಕೊಟ್ಟಿದ್ದೀವಿ. ಆದರೆ ಈ ಭಾರತದ ಇತಿಹಾಸ ಅಷ್ಟು ಹಾಳಾಗಿದ್ದು ಅಂತ ನಾವು ಮಕ್ಕಳಿಗೆ ತಿಳಿಸ್ಕೊಡ್ಬಾರ್ದು. ಭಾರತ ಅನ್ನೋ ರಾಷ್ಟ್ರದ ಇತಿಹಾಸ ನೋಡಿದ್ರೆ ಎಂಥ ಮಗುವಿಗೂ ಹೆಮ್ಮೆ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಭಾರತ ಒಂದು ಸಾಮಾನ್ಯವಾದ ರಾಷ್ಟ್ರ ಅಲ್ಲ ಅಂತ. ಇವತ್ತು ನಾವು ನೋಡುವಂಥ ಎಲ್ಲ ನಕಾರಾತ್ಮಕತೆಗಳನ್ನ ಮೀರುವಂತ ಸಕಾರಾತ್ಮಕ ಅಂಶಗಳು ಈ ದೇಶದಲ್ಲಿ ಬಹಳಷ್ಟಿವೆ ಅಂತ. ಭಾರತಕ್ಕೆ ಜರ್ಮನಿಯಿಂದ ಒಬ್ಬ ವಿದೇಶಿ ಯಾತ್ರಿಕ ಬಂದಿದ್ದ. ಆ ಯಾತ್ರಿಕ ಬಂದು ಭಾರತಕ್ಕೆ ಒಬ್ಬ ಸ್ವಾಮೀಜಿಯವನ್ನ ಸಂದರ್ಶನ ಮಾಡಿದಾಗ ಆ ಯಾತ್ರಿಕ ಕಾಲಿನಲ್ಲಿ ಚಪ್ಪಲಿ ಹಾಕ್ತಿರೋದನ್ನ ಸ್ವಾಮೀಜಿ ಗಮನಿಸಿದ್ರು. ಆ ಸ್ವಾಮೀಜಿ ಕೇಳ್ತಾರೆ, ಯಾಕೆ ನೀವು ಕಾಲಿಗೆ ಚಪ್ಪಲಿ ಹಾಕಿಲ್ಲ? ಅವನು ಹೇಳ್ತಾನೆ, ಸ್ವಾಮೀಜಿ ಏನ್ ಮಾತಾಡ್ತೀರಾ ಸ್ವಾಮೀಜಿ, ನಾನು ಜರ್ಮನಿಲಿದ್ದಾಗ ಭಾರತದ ಬಗ್ಗೆ ಓದ್ಕೊಂಡೆ. ನಮ್ಮ ದೇಶದ ಬಹಳಷ್ಟು ತತ್ವಶಾಸ್ತ್ರಜ್ಞರು, ನಮ್ಮ ದೇಶದ ಬಹಳಷ್ಟು ಜನ ಚಿಂತಕರು ಬರೆದಿರುವಂತಹ ಶ್ರೇಷ್ಠ ಪುಸ್ತಕಗಳಲ್ಲೆಲ್ಲ ಏನು ಬರೆದಿತ್ತು ಅಂತ ಕೇಳಿದ್ರೆ, ಭಾರತ ಜಗತ್ತಿನ ಭೂಪಟದಲ್ಲಿ ಒಂದು ದೇವಸ್ಥಾನ. ಯಾರಾದ್ರೂ ದೇವಸ್ಥಾನಕ್ಕೆ ಚಪ್ಪಲಿ ಹಾಕೊಂಡು ಬರ್ತಾರ ಸ್ವಾಮೀಜಿ? ಆ ಕಾರಣಕ್ಕೋಸ್ಕರ ನಾನು ವಿಮಾನಕ್ಕೆ ಹತ್ತಬೇಕಾದ್ರೇನೆ ನನ್ನ ಚಪ್ಪಲಿಯನ್ನ ನಮ್ಮೂರಿನಲ್ಲೇ ಬಿಟ್ಟು ಬಂದೆ ಅಂತ ಆ ವ್ಯಕ್ತಿ ಹೇಳ್ತಾನೆ. ಇಂಥ ರಾಷ್ಟ್ರ ಭಾರತ. ಯಾಕೆ ಭಾರತದ ಮೇಲೆ ಇಂಥ ಪ್ರೀತಿ ಜನರಿಗೆ? ಯಾಕೆ ಭಾರತ ಅಂತ ಹೇಳಿದ್ರೆ ಈ ಜನರಿಗೆ ರೋಮಾಂಚನ ಆಗುತ್ತೆ? ಯಾಕೆ ಭಾರತ ಅಂತ ಹೇಳಿದ್ರೆ ಇವ್ರ ಕಣ್ಣೆದುರುಗಡೆ ಸಕಾರಾತ್ಮಕ ದೃಷ್ಟಿಕೋನವೇ ತುಂಬಿಕೊಳ್ಳುತ್ತೆ ಅಂತ ಹೇಳಿದ್ರೆ ಭಾರತದ ಇತಿಹಾಸ ಅಷ್ಟು ಅಮೋಘವಾಗಿದೆ ಅಂತ ನಾನು ಮತ್ತೊಮ್ಮೆ ಹೇಳೋದಕ್ಕೆ ಬಯಸ್ತೀನಿ. ಎಂಥ ಭಾರತದ ಬಗ್ಗೆ ನಾವು ಮಾತನಾಡ್ತೀವಿ, ಎಂಥ ಭಾರತದ ಬಗ್ಗೆ ನಾವು ತಿಳ್ಕೊಳ್ಳೋಕೆ ಕೊಟ್ಟಿದ್ದೀವಿ, ಬಹಳ ಕುತೂಹಲದಿಂದ ನೀವು ಕಾಯ್ತಾ ಇದ್ದೀರಾ ಅಂತ ಗೊತ್ತು. ಆ ಕುತೂಹಲವನ್ನ ತಣಿಸೋದಕ್ಕೆ ಮುಂಚೆ ಒಂದು ಪುಟ್ಟ ದೇಶಭಕ್ತಿ ಗೀತೆಯನ್ನ ನಿಮ್ಮ ಮುಂದೆ ಪ್ರಸಾರ ಮಾಡ್ತೀವಿ, ನೋಡ್ಕೊಂಡು ಬನ್ನಿ.